ಹೇಳಿದ್ರಿ, ಯಾರಾದ್ರೂ ಸೆಲೆಬ್ರಿಟಿಗಳು ಇಲ್ಲಿವರೆಗೂ ಯಾರೆಲ್ಲ ವಿಶ್ ಮಾಡಿದ್ದಾರೆ?
ಹಾಂ, ಅಲ್ಲ, ಸೆಲೆಬ್ರಿಟೀಸ್ ಎಲ್ಲರೂ ವಿಶ್ ಮಾಡಿದ್ರು. ಫಸ್ಟ್ ಸೆಲೆಬ್ರಿಟೀಸಲ್ಲಿ ನಮ್ಮ ಕ್ಲೋಸ್ ಸರ್ಕಲಲ್ಲಿ ನಾವು ಇನ್ಫಾರ್ಮ್ ಮಾಡಿದ್ದು Ganesh sir, Shilpa ma'am, because ಅವ್ರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ಅವ್ರು ನಮ್ಮ ಮೇಲೆ ಇಟ್ಟಿರೋ ಒಂದು ಆಸೆ ಇದೆಯಲ್ಲ, ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟೋಕ್ಕಾಗಲ್ಲ.
Ganesh sir and Shilpa Ganesh.
ಸೊ ಅವ್ರಿಗೆ ಫಸ್ಟ್ ಫೋನ್ ಮಾಡಿ ಹೇಳಿದ್ದು. ಆ್ಯಂಡ್ ಶಿಲ್ಪಾ ಮ್ಯಾಮ್, ಇದು ಆ ಕತೆ, ಫೋಟೋ ಕತೆ ಹೇಳಿ.
My god, Shilpa ma'am ಅಂತೂ ನನಗೆ ಅವತ್ತು ತುಂಬಾ ಅದೊಂಥರ ಆ, ವಿಚಿತ್ರ, ಅದೊಂಥರ ದೇವರ ಆಶೀರ್ವಾದನ ಏನೂ ಗೊತ್ತಿಲ್ಲ ನನಗೆ. ಅವ್ರು ಯಾವತ್ತೂ ನನಗೆ ದೇವ್ರ ಫೋಟೋ ಕಳ್ಸೇ ಇಲ್ಲ ಇಲ್ಲಿವರೆಗೂ. ಏನಾದ್ರೂ ಒಂದು ನಮ್ಮ ಪ್ರೋಗ್ರಾಮ್ದು ಅದ್ರದ್ದು ಇದ್ರದ್ದು ಕಳಿಸ್ತಾರೆ. ಅವತ್ತು ದೇವಿ ಪೂಜೆ, ಅವ್ರು ಮಾಡಿರೋ ದೇವಿ ಪೂಜೆ ಫೋಟೋ ಕಳ್ಸಿದ್ರು ನನಗೆ. ಕಳಿಸ್ಬಿಟ್ಟು ದೇವ್ರ ಆಶೀರ್ವಾದ ಇರ್ಲಿ, ಚೆನ್ನಾಗ್ ಆಗ್ಲಿ, ಇವತ್ತು ನಾಳೆ ಅಂತಿದ್ದೆ ಅಲ್ವಾ, ಯಾವಾಗ ಆಗುತ್ತೆ ಗೊತ್ತಿಲ್ಲ, ಆಗ್ಲಿ ಚೆನ್ನಾಗಾಗ್ಲಿ ಅಂತ. ಹಂಗ ಅವ್ರ ಫೋಟೋ ಕಳಿಸಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಂಗೆ ಪೇಯ್ನ್ ಸ್ಟಾರ್ಟ್ ಆಯ್ತು. ಸೊ ಅದು ನಾನು ಅವ್ರಿಗೆ ಹೇಳಿದಾಗ she was like, ನೋಡು ನಾನು ನಾನು ನೆನ್ಸ್ಕೊಂಡೆ, ಚೆನ್ನಾಗಾಗ್ಲಿ, ನವರಾತ್ರಿ ಶುರು ಆಗಿದೆ, ಆ, ಮಗು ಆಗ್ಲಿ, ಚೆನ್ನಾಗಿ ಒಳ್ಳೆ ಸಮಯದಲ್ಲಿ ಬರ್ಲಿ ಅಂತ ಹೇಳ್ಕೊಂಡು ಅಂತ. ಆಮೇಲೆ ಅವ್ರ ಮಗಳು ಎಸ್ಪೆಷಲಿ ಚಾರಿತ್ರ್ಯ ಹೇಳಲೇಬೇಕು, ಕಣ್ಣಲ್ಲಿ ನೀರು ಹಾಕೊಂಡು she called me, ತಂಗ್ ಮಗು ನೋಡ್ಬೇಕು ನೋಡ್ಬೇಕು ಅಂತ. ಸೊ ಆ ಪ್ರೀತಿ ನಾವು ಗಳಿಸಿದೀವಲ್ಲ, so that is the best part. And Ganesh sir of course, Jayamala ಅಮ್ಮ, ಮಾಲಾಶ್ರೀ ಮ್ಯಾಮ್, ಪ್ರ ಶ್ರುತಿ ಅಮ್ಮ, ಯಾರು ಮಾಡಿಲ್ಲ ಅಂತಿಲ್ಲ, ಪ್ರತಿಯೊಬ್ರು ಫೋನ್ ಮಾಡಿ ಆರೈಕೆ ಹೆಂಗ್ ಮಾಡ್ಕೋಬೇಕು ಅದನ್ನ ಮೇಯ್ನ್ ಆಗಿ ಹೇಳ್ಕೊಂಡು.
ಶ್ರುತಿಯಮ್ಮ.
ಮಾಲಾಶ್ರೀ ಮ್ಯಾಮ್ ಅಂತೂ ನನಗೆ ಒಂದು ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ, ಇದು ಮಾಡು, ಇದು ಮಾಡ್ಬೇಡ, ಇದು ಮಾಡು, ಇದು ಮಾಡ್ಬೇಡ ಅಂತ. ಅನುಪ್ರಭಾಕರ್ ಅವರಾಗ್ಲಿ, ಪ್ರತಿಯೊಬ್ರು, I think the whole industry ಯಾರ್ಯಾರು ಆ, ನಮ್ಮಿಬ್ಬರನ್ನ ತುಂಬಾ ಪ್ರೀತಿಸ್ತಾರೆ ಅವ್ರಿಗೆಲ್ಲರಿಗೂ ನಮ್ಮ ಪುಟ್ಟ ಏನ್ ಮಹಾಲಕ್ಷ್ಮಿ ಇದ್ದಾಳೆ ಅವಳ ಮೇಲೂ ತುಂಬಾ ಪ್ರೀತಿ ಇದೆ, ನಿಮ್ಗೂ ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ನನ್ಗೆ ಗೊತ್ತು. So thank you so much for coming and making it special for us.
ಹೋಗ್ತಿದ್ದೀರಾ?
ಮಗು ಭುವನ್ ತರ ಇದೆಯಾ ಅಥವಾ ಹರ್ಷಿಕಾ ಅವ್ರ ತರ ಇದೆಯಾ?
ಹಾ ಹಾ ಮಗುನ ಇನ್ನೊಂದು ಮೂರ್ ತಿಂಗಳು, ನಮ್ಮ ಶಾಸ್ತ್ರದ ಪ್ರಕಾರ ನೇಮಿಂಗ್ ಸೆರೆಮನಿ ನಾವು ಮೂರ್ ತಿಂಗಳಲ್ಲಿ ಮಾಡೋದು. ಸೊ ಮೂರ್ ತಿಂಗಳಲ್ಲಿ ನಾವು ಬೇಬಿ ಫೇಸ್ ರಿವೀಲ್ ಮಾಡ್ತೀವಿ, ಅವಾಗ ನೀವೇ ನೋಡಿ ಹೇಳಿ. ಬಟ್ ನನಗೆ ಅನ್ಸೋದು ಭುವನ್ ತರ ಅಂತ, ಭುವನಿಗೆ ಅನ್ಸೋದು ನನ್ ತರ ಅಂತ. ನಾನು ಫೀಡ್ ಮಾಡ್ತಾ ಇದ್ದಾಗೆಲ್ಲ ನನ್ಗೆ ಅನ್ನಿಸ್ತಾ ಇರುತ್ತೆ ಕಣ್ಣು ಭುವಂದು, ಬಾಯಿ ನಂದು ಅಂತೆಲ್ಲ. ಸೊ
ಕೂದಲಂತೂ ನಂದೇನೆ. ಅದು ಹುಟ್ಟುವಾಗಲೇ ಫುಲ್ ಕೂದಲು.
ಒಳ್ಳೆ ಕೂದಲು, ಎಸ್, ಒಳ್ಳೆ
ಇಲ್ಲಿ ನನಗೆ ಇವಾಗ ಎಷ್ಟು ಕೂದಲಿದೆ ಅಷ್ಟೇ ಕೂದಲು ಕೂದಲು ಇಟ್ಕೊಂಡು ಬಂದಿದೆ.
ಆಕ್ಚುಲಿ ಕೂದಲು ತುಂಬಾ ಜಾಸ್ತಿ ಇದೆ. So yes, I I think baby is a beautiful mix. ನಮ್ಮಿಬ್ಬರ mix ಇದೆ, ಅವಳಿಗೆ ಇಬ್ಬರದು ಫೀಚರ್ಸ್ ಇದೆ. ಡಾಕ್ಟ್ರಿಗೆ ಆಚೆ ಬಂದಿದ ತಕ್ಷಣ ಭುವನ್ ಅನ್ಸದ್ರಂತೆ, ಆಮೇಲೆ today you said she is like me ಅಂತ.
Yeah yeah no, I think ಅದೇ ಕೂದಲಿಗೆ.
ಹ, ಕೂದ್ಲಿಗೆ.
The moment I took the baby out, I was like Bhuvan. <laughs> But now she looks more like you.
So more like me. So
ಇಲ್ಲ, ನನ್ನ ಪ್ರಕಾರ ಹೆಣ್ಣು ಪಾಪು ಹರ್ಷಿ ಥರ ಕಾಣಿದ್ ಕಂಡ್ರೇನೆ ಚಂದ. ನೆಕ್ಸ್ಟ್ ಗಂಡು ಪಾಪು ನನ್ನ ಥರ ಬರಲಿ, better.
so yes, okay, thank you, thank you.
ma'am, ಬಾಣಂತನ ಎಲ್ಲ ಬೆಂಗಳೂರಲ್ಲ ಅಥವಾ ಕೂರ್ಗಲ್ಲ?
ಕೂರ್ಗಲ್ಲಿ ಓ ದೇವ್ರ ಆಶೀರ್ವಾದನೂ ಬಿತ್ತು ನಮ್ಗೆ. ಆ, ಬಾಣಂತನ
ಹೆಣ್ಮಕ್ಳು ಗಂಡ್ಮಕ್ಳಿಗೆ ಹೆಣ್ಮಗುವಿನ ಜವಾಬ್ದಾರಿ ಅಥವಾ ಅವಳು ಏನು ಅಂತ ಅರ್ಥ ಮಾಡ್ಕೊಳಕ್ಕೆ, ರೆಸ್ಪಾನ್ಸಿಬಿಲಿಟಿ, ಅವಳನ್ನ ನೋಡೋ ರೀತಿ ಅದೆಲ್ಲ ಗೊತ್ತಾಗ್ಬೇಕಂದ್ರೆ ಒಂದು ಹೆಣ್ಮಗು ಮನೆಗೆ ಬರಬೇಕು ಗಂಡ್ಮಕ್ಳಿಗೆ. ಸೊ ಹೆಣ್ಣು ಮಗಳು ಬಂದಿದ್ದಾಳೆ, ಎಷ್ಟು ಜವಾಬ್ದಾರಿ ಇದೆ, ಅವಳನ್ನ ಎಷ್ಟು ಪ್ರೊಟೆಕ್ಟ್ ಮಾಡ್ತೀರಿ, ಏನು ಹೇಳ್ತೀರಾ?
ಸಿ ಆ್ಯಕ್ಚುಲಿ ಇದನ್ನೆಲ್ಲ ನಾನು ಯೋಚನೆ ಮಾಡಿಲ್ಲ. ಗಣೇಶ್ ಸರ್ ನನಗೆ ಇದು ಬೇಬಿ ಶವರಲ್ಲಿ ಹೇಳಿದರು, ಹೆಣ್ಣು ಬಂದೇ ಬರುತ್ತೆ, ನಿನ್ನ ಬೆಂಡ್ ಮಾಡೇ ಮಾಡುತ್ತೆ, ನಿನ್ನ ಇನ್ನು ಸುತ್ತಾಡಕ್ಕೆ ಬಿಡಲ್ಲ ಎಲ್ಲೂ ಅಂತ. ಸೊ ಮೇ ಬಿ, ಬಟ್ ಏನು ಅಂತಂದರೆ ಸಿ ಅಫ್ಕೋರ್ಸ್ ಒಂದು ಅದು ಯಾವುದೇ ಪಾಪ ಆಗಿರಲಿ ಪ್ರೊಟೆಕ್ಟಿವ್ನೆಸ್ ಬಂದೇ ಬರುತ್ತೆ.
ಪರವಾಗಿಲ್ಲ, they will.
ಹೆಣ್ಣು ಪಾಪು ಅಂತಂದಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ. ಈಗಿನ ಜಗತ್ತಲ್ಲಂತೂ ನಾವು ನೋಡ್ತಾ ಇರೋ ಈ ನಡೀತಾ ಇರೋ ಇದನ್ನೆಲ್ಲ ನೋಡಿದ್ರೆ ಸ್ವಲ್ಪ ಜಾಸ್ತಿ ಪ್ರೊಟೆಕ್ಟಿವ್ ಆಗಿರಬೇಕು ಅಂತ ಅನ್ಸುತ್ತೆ. ಬಟ್ ಅದನ್ನೆಲ್ಲ ಇವಾಗ ಸದ್ಯಕ್ಕೆ ಪ್ಲ್ಯಾನ್ ಅಂತೂ ಮಾಡ್ತಾ ಇಲ್ಲ. ಹೋಗ್ತಾ ಹೋಗ್ತಾ will see ಹೇಗಾಗುತ್ತೆ ಏನು ಅಂತ ನೋಡೋಣ. ಬಟ್ ಇದು ಒಂದಂತೂ ಗೊತ್ತು, ಇಂಟೆಲಿಜೆಂಟ್ ಇದೆ, ಹೆವಿ ಇಂಟೆಲಿಜೆಂಟ್ ಇದೆ, plus Very smart baby ಅಂತ ನಮಗೆ ಗೊತ್ತು.
Oh, very smart.
ಸೊ ನೋಡ್ತಾ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನೋಡಿ. ಯಾ
Thank you.
ಕೂರ್ಗಲ್ಲಿ ಅಂತ ಬಾಣಂತನ ಅಂತ ಹೇಳ್ತಾರೆ. ಸೊ ಅಲ್ಲಿನ ವಾತಾವರಣನೇ ಬೇರೆ, ಬೆಂಗಳೂರು ವೆದರೇ ಬೇರೆ ಇರುತ್ತೆ.
ಹೌದು, ಅಮ್ಮ ಮನೆ.
ಸೊ ಡಾಕ್ಟರ್ಸ್ ಕಡೆಯಿಂದ ಟಿಪ್ಸ್ ತಗೊಂಡಿದ್ದೀರಾ?
ಐದಿನ ಬಾಣಂತನ ಅಂಗಡದಲ್ಲಿ ಡಿಫ್ರೆನ್ಸ್ ಎಂತ ಉಂಟು? ಅದು
ಬಾಣಂತನ I think ಅತ್ತೆ ಹೇಳಿದ್ರೆ ಬೆಟರ್ ಅದ್ರ ಬಗ್ಗೆ. ನಮ್ಮಲ್ಲಿ ಬಾಣಂತನದ್ದು ಪ್ರಾಸೆಸ್ಸೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ತುಂಬ ಡಿಫ್ರೆಂಟ್ ಇರುತ್ತೆ.
ಸೊ ಕೊಡಗಲ್ಲಿ ಮೂರ್ ತಿಂಗಳು ಬಾಣಂತಿನ ನೋಡ್ಕೊಳ್ಳೋದೇ ಬೇರೆ ತರ ಇರುತ್ತೆ. ಸೊ ಅತ್ತೆ ಹೇಳಿ.
ಮೊದಲನೇದಾಗಿ ನನ್ನ ಮಗ,
ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ.
ಆ, ಅಲ್ಲಿ.
ಇದು ಆಡಿಯೋ ಎಲ್ಲ.
ಮೂರು ಗಂಡು ಮಕ್ಕಳು ನನಗೆ, ಎಲ್ಲ ಟೆರರಿಸ್ಟ್ ಥರ
ಹಾ, ಅಯ್ಯಯ್ಯೋ, ಮೂರ್ ಗಂಡ್ ಮಕ್ಳನ್ನ ಟೆರರಿಸ್ಟ್ ಅಂದ್ಬಿಟ್ರು ನಮ್ಮತ್ತೆ.
ಹಾಗೆ ಜೋರು. ಆದರೆ ಈಗ ಒಂದು ಹೆಣ್ಣು ಮಗು ಮನೆಗೆ ಬಂದಿದ್ದು ಒಂಥರ ತಾಯಿದು ಕಷ್ಟ, ತಾಯಿದು ನೋವು, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಹಾಗೆ ಮಗು ಬಂದಿದ್ದು ತುಂಬಾ ಖುಷಿ ಇದೆ ನನಗೆ. ಹಾಗೆ ಮತ್ತು ಈ ಆರೈಕೆ ವಿಷಯ, ನಾವು ತುಂಬ ಡಿಫ್ರೆಂಟಾಗಿ ಆರೈಕೆ ಮಾಡ್ತೇವೆ. ಈಗ ಇಲ್ಲಿ ಡಾಕ್ಟ್ರ್ ಹೇಳ್ತಾರೆ ಎಳನೀರು ಕೊಡಿ, ಹಣ್ಣು ಕೊಡಿ, ಕಿವಿಗೆಲ್ಲ ಕಟ್ಟೋದಿಲ್ಲ. ನಾವು ಒಂಥರ ತುಂಬ ಒಂದು ಗೂಡು ಒಳಗೆ ಸೇಫಾಗಿ ಮೂರು ತಿಂಗಳು ಯಾರಿಗೂ ತೋರಿಸೋದಿಲ್ಲ ತಾಯಿ ಮಗನ, ಹಾಗೆ ಸಾಕ್ಸ್ತೇವೆ ಸಾಕ್ತೇವೆ. ಮತ್ತು ಊಟದಲ್ಲೂ ಅಷ್ಟೇ ನಮ್ಮದೇ ಸ್ಪೆಷಲ್ ಇದೆ.
She asked me to wear this.
ಮತ್ತು ನಾವು ಈ ಸಿರಫ್ ಎಲ್ಲ ಕೊಡೋದಿಲ್ಲ ನಾವು, ಗಾಳಿ ಸೊಪ್ಪು ಮತ್ತು ನರಿ ವಿಷ ಇಂಥದ್ದೆಲ್ಲ ಇದೆ. ನಾಲ್ಕು ನಾಲ್ಕು ತಿಂಗಳು, ನಾಲ್ಕು ನಾಲ್ಕು ದಿನ ಒಂದೊಂದು ಜ್ಯೂಸ್ ಅದರದ್ದೆಲ್ಲ ಕೊಟ್ಟು, ಮತ್ತು ಪೆಪ್ಪರಲ್ಲಿ ಸಾಕೋದು. ಮೂರು ತಿಂಗಳು ಪೆಪ್ಪರೇ ಪೆಪ್ಪರಲ್ಲೇ ಊಟ ಮಾಡಿಸೋದು, ತುಪ್ಪ ಮತ್ತು ಪೆಪ್ಪರ್. ಹೀಗೆ ಮಾಡಿ ಈ ಈ ಶರೀರ ಎಲ್ಲ ಹೋಗಬೇಕು, ಹೋಗಿ ಮೊದಲಿನ ಹರ್ಷಿಕಾಗಿ ಅಲ್ಲಿಂದ ಮತ್ತೆ ಸ್ವಲ್ಪ ಶರೀರ ಬರೋ ಹಾಗೆ ನಾವು ಮಾಡ್ತೇವೆ. ಅದೆಲ್ಲರಿಗೂ ಗೊತ್ತು ನಮಗೆ ಆ ಥರದ್ದೆಲ್ಲ. ಆದರೆ ಹರ್ಷಿಕದ ಒಂದೇ ಅಂತ ಹೇಳಿದರೆ ಕೇಳ್ತಾಳೆ, ಏನು ಹೇಳಿದ್ರು ಹಾಗೆ ಮಾಡ್ತಾಳೆ.
ಇವಾಗ ಇದು ಅವರೇ ಹಾಕ್ಸಿದ್ದು, ಕಿವಿಯೆಲ್ಲ ಮುಚ್ಚಬೇಕು. ಸೊ ಹಾಗೆ.
ಮೊದಲಿ ಮೊದಲೆಲ್ಲ ತುಂಬಾನೇ ಇತ್ತು, ಹೀಗೆಲ್ಲ ಹಲ್ಲು ತೋರಿಸಬಾರದು, ಕಿವಿಗೆ ಗಾಳಿ ಸೇರಬಾರ್ದು, ಹೀಗೆಲ್ಲ ಇತ್ತು. ಆದರೆ ಈಗ ನಮ್ಮ ಡಾಕ್ಟ್ರ್ ಧೈರ್ಯಕ್ಕಿದ್ದಾರೆ, ಅವ್ರು ಹೇಳ್ತಾರೆ ಏನಾಗೋದಿಲ್ಲ ಸುಮ್ಮನಿರಿ ಅಂತ. ಅಷ್ಟು ಖುಷಿಯಲ್ಲಿ ಇನ್ನು ಇಲ್ಲಿ ಹೋದ್ಮೇಲೆ ಅವಳಿಗೆ ಜೈಲು.
ಜೈಲೇ. Okay, thank you.